Praise the Lord. ಯೇಸುವನ್ನು ಪ್ರೀತಿ ಮಾಡುವ ಒಂದು ಗವರ್ಮೆಂಟ್ ಸೇವಕರು ಇದ್ದರು. ಅವರು ಲಂಚ ತಗೊಳ್ಳೋದ ನಿಮಿತ್ತ ಸಹ ಸೇವಕರು ಅವರನ್ನು ಎದುರಿಸಿದ್ದಾರೆ. ಅದಕ್ಕೆ ಇವರು ಏನು ಪ್ಲ್ಯಾನ್ ಮಾಡಿದ್ದಾರೆ, ನಾವು ನಮಗೆ ಬರುವ ಲಂಚ ಹಣವನ್ನು ಬಡವರಿಗೆ ಕೊಟ್ಟು ಸಹಾಯ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಅವತ್ತು ಒಂದು 1000 ರುಪೀಸ್ ಅವರಿಗೆ ಲಂಚ ಬಂತು. ಆ ಹಣವನ್ನು ಒಂದು ಗಿಫ್ಟ್ ತಗೊಂಡು ಒಂದು ಬಡವರಿಗೆ ಸಹಾಯ ಮಾಡಿದರು. ನೈಟ್ ಪ್ರಾರ್ಥನೆ ಮಾಡುವಾಗ ದೇವರು ಅವರ ಹತ್ರ ಮಾತಾಡಿದ್ದಾರೆ. ಮತ್ತೇಯು 19:21, ನಿನಗಿರುವದನ್ನು ಮಾರಿ ಬಡವರಿಗೆ ಕೊಡಿ ಅಂತ ದೇವರು ಕೇಳಿದ್ದಾರೆ. ಅದಕ್ಕೆ ಬೆಳಗ್ಗೆ ಎದ್ದೇಳಿದ ತಕ್ಷಣ ಅವರು ಹೋಗಿ ಯಾರು ಅವರಿಗೆ 1000 ರುಪೀಸ್ ಲಂಚವಾಗಿ ಕೊಟ್ಟರು ಅವರಿಗೆ ವಾಪಸ್ ಕೊಟ್ಟಿದ್ದಾರೆ. ನಾವು ಈ ಥರ ದೇವರಿಗೆ ಮನುಷ್ಯರು ಏನು ಅಂದ್ಕೊಳ್ತಾರೆ ಅಂತ ನಾವು ನೋಡದೆ ದೇವರಿಗೆ ಭಯಪಡುವಾಗ ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ. ಆಮೇನ್, ಅಲ್ಲೆಲೂಯ.